Hi guys, welcome back to my channel. ನಾನು ನಿಮ್ಮ Mala kushi ಮಾತಾಡ್ತಾ ಇರೋದು. ಇವತ್ತಿನ ಸಾಂಬಾರು ರೆಸಿಪಿ ಏನಂತ ಹೇಳಿದ್ರೆ ಮಸಾಲೆ ಸಾಂಬಾರು. ಇದು ಹಣ್ಣುರುಳಿ ಬೀಜ ಮತ್ತು ಆಲೂಗಡ್ಡೆ, ಬ್ರೋಕಲಿ ಹಾಗೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ರಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ.
ಒಂದ್ಸರಿ ಟೇಸ್ಟ್ ಮಾಡೋಣ ಯಾವ ಥರ ಐತೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ. ಮಟನ್ ಸಾರು ಅಷ್ಟು ಟೇಸ್ಟ್ ಐತೆ. ಮಸಾಲೆ ಚೆನ್ನಾಗಿದ್ದರೆ ಯಾವ ಥರ ಸಾಂಬಾರು ಬೇಕಾದರೂ ಮಾಡ್ಬೋದು. ಮೊದಲು ಮಸಾಲೆ ಚೆನ್ನಾಗಿರಬೇಕು. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ friends.
Hi guys, welcome back to my channel. ನಾನು ನಿಮ್ಮ Mala kushi ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ ಏನಂತ ಹೇಳಿದ್ರೆ, ಇವತ್ತು ನಾನು ಹಣ್ಣುರ್ಲಿ ತೊಗೊಬಂದಿದ್ದೀನಿ, ಬ್ರೋಕೊಲಿ ತೊಗೊಬಂದಿದ್ದೀನಿ, ಹಾಗೆ ಆ ಒಂದು ಆಲೂಗಡ್ಡೆ ಮತ್ತು ಬದನೆಕಾಯಿ ಇಷ್ಟು ಹಾಕಿ ಮಸಾಲೆ ಸಾಂಬಾರು ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ ನಾನು. ಈ ಬ್ರೋಕೊಲಿ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬಾ ರುಚಿಕರವಾಗಿರ್ತೈತೆ. ಒಂದ್ಸರಿ ಹೇಗೆ ಮಾಡೋದು ಅಂತ ನೋಡಿಸ್ಕೊಡ್ತೀನಿ. ಇಷ್ಟು ಮೊದಲು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಸ್ಟವ್ ಆನ್ ಮಾಡಿದ್ದೀನಿ ಆಲ್ರೆಡಿ. ಬೇಯಕ್ಕೆ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಮತ್ತು ಬೀನ್ಸ್ ಬೀಜ ಮತ್ತು ಬ್ರೋಕಲಿ, ಆಲೂಗಡ್ಡೆ, ಬದನೆಕಾಯಿ ಎರಡು ಕೂಡ ಬೇಯಿಸ್ಕೊತಾ ಇದ್ದೀನಿ. ಮಸಾಲೆಗೆ ಏನೇನು ರೆಡಿ ಮಾಡ್ಕೋಬೇಕಂತ ತೋರಿಸ್ತೀನಿ ಇವಾಗ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಸುಲ್ದಿ ತೊಳೆದಿಟ್ಕೊಂಡಿರುವಂಥ ಬೀನ್ಸ್ ಬೀಜ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇವಾಗ ಆಲೂಗಡ್ಡೆ ಹಾಕ್ಕೊತಾ ಇದ್ದೀನಿ ಮತ್ತು ಬ್ರೋಕಾಲಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಬದನೆಕಾಯಿ ಸ್ವಲ್ಪ ಬಲ್ತೋಗಿದೆ, ಹಂಗಾಗಿ ನಾನು ಬದನೆಕಾಯಿ ಇವಾಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ 2 ವಿಸಿಲು ಕೂಗಿಸ್ತೀನಿ. ವಿಸಿಲ್ ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಕೂಗಿಸ್ತೀನಿ. ಯಾಕಂದರೆ ಬೇಗ ಕಾಳು ಬೆಂದ್ಕೊತೈತೆ, ಹಾಗಾಗಿ 2 ವಿಸಿಲು ಕೂಗಿಸ್ಕೊತೀನಿ. ಇವಾಗ ನಾನು 2 ವಿಸಿಲ್ ಕೂಗಿಸ್ಕೊಂಡಿದ್ದಾದಮೇಲೆ ಕೂಗಿಸ್ಕೊಳ್ಳೋಕೆ ಇಟ್ಕೊಂಡು ವಿಸಿಲ್ ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ ಆದಮೇಲೆ ಮಸಾಲೆಗೆ ಏನೇನು ಬೇಕು ಅಂತ ನಾನು ರೆಡಿ ಮಾಡಿಕೊಡ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್.
ಒಂಚೂರು ಫ್ರೆಂಡ್ಸ್, ಇವಾಗ ಬಾಣಲಿ ಕಾದಿದೆ, ಹಾಗೆ ಎಣ್ಣೆನೂ ಕಾದಿದೆ. ಅದಕ್ಕೆ ಮಸಾಲೆಗೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನಾನು. ಏನೇನು ಹಾಕ್ತೀನಿ ಅಂತ ನೋಡ್ಕೊಳ್ಳಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಟೊಮೊಟೊ, ಚಕ್ಕೆ ಲವಂಗ ಪೀಸ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇನ್ನೊಂದು ಸರಿ ಹೇಳ್ತೀನಿ ಮಸಾಲೆಗೆ ಏನೇನು ಬೇಕು ಅಂತ. ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹಾಗೆ ಟೊಮೊಟೊ ಒಂದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಮಸಾಲೆಗೆ. ಕೊಬ್ಬರಿ ತುರಿ ಹಾಕ್ಕೊತೀನಿ. ಸ್ವಲ್ಪ ಈರುಳ್ಳಿ ಕಂದು ಬಂದ ಬರಲಿ, ಆಮೇಲೆ ನಾನು ಕೊಬ್ಬರಿ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಕೊಬ್ಬರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ಸ್ವಲ್ಪ. ಇವಾಗ ನಾನು ಧನಿಯಾ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫುಲ್ ಲಿಡ್ ಆಫ್ ಮಾಡಿಬಿಟ್ಟಿದ್ದೀನಿ ಇವಾಗ, ಸಾಕು ಅಂತ. ಆಲ್ರೆಡಿ ಫ್ರೈ ಆಗಿದೆ ಇದು. ಎಣ್ಣೆ ಎಲ್ಲ ಇರ್ತೈತಲ್ಲ, ಹಾಗಾಗಿ ಧನಿಯಾ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಎಣ್ಣೆ ಎಲ್ಲ ಕವರ್ ಆಗುತ್ತೆ, ಎಣ್ಣೆ ಹಿಡಿತೈತೆ ಧನಿಯಾ ಪುಡಿಗೆ. ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರ್ಗೆ ಇವಾಗ ಫ್ರೈ ಮಾಡ್ಕೊಂಡಿರೋಂಥ ಮಸಾಲೆನ ಹಾಕಿ ಗ್ರೈಂಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೇಮ್ ಚಿಕನ್ ಸಾಂಬಾರು ಥರನೇ ನಾನು ಮಾಡೋದು, ಅಂದರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಲ್ಲ ನಾನು. ಇದು ನೈಸಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಇವಾಗ ರುಬ್ಕೊತೀನಿ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಷ್ಟರ ಮಟ್ಟಿಗೆ ಬೆಂದೈತೆ ನೋಡಿ. ಅಷ್ಟೊಂದು ಬೆಂದಿಲ್ಲ, ಎರಡೇ ಎರಡು ವಿಸಿಲು. ನೋಡಿ ಫ್ರೆಂಡ್ಸ್, ಇವಾಗ ಬೆಂದೈತೆ ಆಲ್ರೆಡಿ. ನಾನು ಮಸಾಲೆ ನುಣ್ಣಗೆ ರುಬ್ಕೊಂಡಿದ್ದೀನಿ, ಮಸಾಲೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಈಸಿ, ಬೇಗನೆ ಆಗ್ತೈತೆ. ಮುದ್ದೆಗೂ ಮತ್ತು ಮಸಾಲೆ ಸಾರಿಗೂ ತುಂಬ ಅಂದರೆ ತುಂಬ ಟೇಸ್ಟಾಗಿರ್ತೈತೆ ಕಾಂಬಿನೇಷನ್ನು. ನನಗೆ ತುಂಬ ಇಷ್ಟ. ತುಂಬ ಮಸಾಲೆ ಸಾರು ಮಾಡಲ್ಲ ನಾನು, ಯಾವತ್ತಾದರೂ ಒನ್ ಟೈಮ್ ಮಾಡ್ತೀನಿ. ಯಾಕಂದರೆ ಮಸಾಲೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗ್ತೈತೆ ಅಂತ. ಆ ಕಾರಣಕ್ಕಾಗಿ ಮಸಾಲೆ ಸಾಂಬಾರು ಕಡಿಮೆನೇ, ಹುಳಿ ಸಾಂಬಾರು ಜಾಸ್ತಿ ಮಾಡ್ತೀನಿ. ಎಲ್ರಿಗೂ ನಾನು ಹೇಳೋ ಒಂದು ಮಾಹಿತಿ ಏನಂದರೆ, ಹುಳಿ ಸಾಂಬಾರು ಜಾಸ್ತಿ ತಿನ್ನಿ, ಮಸಾಲೆ ಸ್ವಲ್ಪ ಕಡಿಮೆ ಮಾಡಿ. ಯಾಕಂದರೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಧನಿಯಾ ಅವೆಲ್ಲ ಮಸಾಲೆ ಎಲ್ಲ ಗ್ಯಾಸ್ಟ್ರಿಕ್ ಜಾಸ್ತಿ. ಗ್ಯಾಸ್ಟ್ರಿಕ್ಕು ಜಾಸ್ತಿ ಈ ಮಸಾಲೆ ಐಟಮ್ ತಿನ್ನೋದ್ರಿಂದನೇ ಜಾಸ್ತಿ ಆಗ್ತೈತೆ. ಆಲ್ರೆಡಿ ನಮ್ಮ ಮನೇಲೂ ಕೂಡ ಮಸಾಲೆ ಐಟಮ್ ಜಾಸ್ತಿ ಮಾಡ್ತಾಯಿದ್ದೆ. ಯಾಕೆ ಇವಾಗ ಜಾಸ್ತಿ ಕಡಿಮೆ ಮಾಡಿಬಿಟ್ಟಿದ್ದೀನಿ ಅಂದರೆ, ಹುಳಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ಕು ಮತ್ತು ಪಿತ್ತ ಎಲ್ಲನೂ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಹುಳಿ ಸಾಂಬಾರು ಜಾಸ್ತಿ ಬಳಸ್ತೀನಿ, ಮಸಾಲೆ ಸಾಂಬಾರು ಸ್ವಲ್ಪ ಕಡಿಮೆನೇ ಮಾಡೋದು. ಮಾಡಬೇಕು, ಆದರೆ ಯಾವಾಗೋ ಒಂದೊಂದು ಟೈಮ್ ಮಾಡ್ತೀನಿ, ಒಂದು 15 ಡೇಸ್ಗೆ ಒಂದು ಟೈಮ್ ಮಾಡ್ತೀನಿ ಮಸಾಲೆ ಸಾಂಬಾರು. ಹುಳಿ ಸಾಂಬಾರು ತುಂಬ ಬಳಸ್ತೀನಿ. ಅದರಲ್ಲಿ ಪಲ್ಯ ಡೈಲಿ ಒಂದೊಂದು ಸಾರು ಮಾಡ್ತೀನಿ. ಏನು ಹಳ್ಳಿಯಲ್ಲಿ ನಾವೇನು ಜಾಸ್ತಿ ಟಿಫನ್ ಐಟಮ್ಮು ಅವೆಲ್ಲ ಏನು ಬಳಸಲ್ಲ. ಬೆಳಗ್ಗೆ ಟಿಫನ್ ಮಾಡ್ತೀನಿ ನಾರ್ಮಲಾಗಿ ಉಪ್ಮಾ ಮತ್ತು ಪುಳಿಯೋಗರೆ, ಚಿತ್ರಾನ್ನ ಇಂಥವು ಸ್ವಲ್ಪ ಬಳಸ್ತೀನಿ. ಹಂಗಾಗಿ ನೋಡ್ತಾ ಇರ್ಬೋದು, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ, ಘಮ ಸಖತ್ತಾಗಿ ಬರ್ತಾಯಿದೆ. ಇನ್ನೊಂದು ಅಂಗಡಿ ಮಸಾಲೆಕ್ಕಿಂತ ಮನೆಯಲ್ಲಿ ಮಾಡ್ಕೊಳೋಂಥ ಮಸಾಲೆ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟೊಂದು ಘಮ ಕೊಡ್ತೈತೆ. ಸಾಂಬಾರು ತುಂಬಾ ಟೇಸ್ಟಾಗಿರ್ತೈತೆ. ನೀವು ಕೂಡ ನಾನು ಹಾಕಿರೋ ಮಸಾಲೆ ವಿಡಿಯೋ, ಧನಿಯಾ ಪುಡಿ, ಚಿಕನ್ ಸಾಂಬಾರು ಸಪ್ರೇಟ್ ಮಸಾಲೆ ಮತ್ತು ಹುಳಿ ಸಾಂಬಾರು ಸಪ್ರೇಟ್ ಮಸಾಲೆ ಮಾಡಿದ್ದೀನಿ ನಾನು. ಸೊ ಅವೆಲ್ಲ ಹೋಗಿ ಚೆಕ್ ಮಾಡಿ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ, ನೀವು ಮನೆಯಲ್ಲೇ ಮಾಡ್ಕೊಳೋ ಅಂಥ ವಸ್ತು ಇದ್ರೆಗನ ಮನೆಯಲ್ಲೇ ಮಾಡ್ಕೊಳ್ಳಿ. ಆದಷ್ಟು ಮನೆಯಲ್ಲೇ ಮಸಾಲೆ ರೆಡಿ ಮಾಡ್ಕೊಳೋದು ಕಲಿಬೇಕು ಹೆಣ್ಮಕ್ಳು. ಯಾಕಂದರೆ ಎಲ್ಲದಕ್ಕೂ ಅಂಗಡಿಗೆ ಹೋಗೋಕ್ಕಾಗಲ್ಲ. ಒಂದೊಂದು ಸರಿ ಒಂದೊಂದು ಥರ ಮಸಾಲೆ ಇರ್ತೈತೆ, ಎಷ್ಟು ದಿವ್ಸದ್ದು ಮಸಾಲೆ, ನಾವು ಮಾಡೋ ಥರ ಫ್ರೆಶ್ಶಾಗಿ ಮಾಡಲ್ಲ. ಹಾಗಾಗಿ ನಾನು ಹೇಳೋದು ಏನಂದರೆ, ಮನೆಯಲ್ಲೇ ಮಸಾಲೆ ಎಲ್ಲ ಮಾಡ್ಕೋಬೇಕು. ನಾವು ಪುಳಿಯೋಗರೆ ಅವೆಲ್ಲ ಯಾವಾಗೋ 15 ಡೇಸ್ಗೆ ಒಂದು ಸರಿ ತಿಂತೀರಿ. ಈ ಚಿತ್ರಾನ್ನ ಎಲ್ಲ ಮಾಮೂಲಿ ನಾರ್ಮಲಾಗಿ ಮಾಡ್ಕೊಳೋ ಅಂಥದ್ದೇ ಐಟಮು ಅವೆಲ್ಲ. ಮೀನು ಪಲಾವಕ್ಕ ಮಾಮೂಲಿ ಮಸಾಲೆ ಹಾಕಿ ಪಲಾವ್ ಮಾಡ್ತೀರಿ ನಾವು. ಅಂಗಡಿ ಐಟಮ್ ಏನು ಜಾಸ್ತಿ ಯೂಸ್ ಮಾಡೋಕ್ಕಾಗಲ್ಲ. ಪಲಾವ್ ಪೌಡ್ರು, ಟೇಸ್ಟ್ ಪೌಡ್ರು ಅವೆಲ್ಲ ಆ್ಯಡ್ ಮಾಡ್ತಾರೆ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಂಗಾಗಿ ನಾನು ಕೂಡ ಸಾಂಬಾರುಗಳು ಮತ್ತು ಮುದ್ದೆ, ಈ ಹಳ್ಳಿ ರೆಸಿಪೀಸ್ ಏನೇನಾಯ್ತೋ ನನ್ನ ಬ್ಲಾಗಲ್ಲಿ ಎಲ್ಲ ತೋರಿಸ್ತೀನಿ ನಿಮಗೆ. ಇನ್ನೂ ಹೆಚ್ಚೆಚ್ಚು ವೀಡಿಯೋಗಾಗಿ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲಲ್ಲಿ ಹಳ್ಳಿ ರೆಸಿಪೀಸ್ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ಸಾರು ಕಾದ ಇದೆ ತುಂಬ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಮುದ್ದೆ ಜೊತೆ ಮಸಾಲೆ ಸಾಂಬಾರು, ಹಣ್ಣುರ್ಲಿ ಬೀಜ ಮಸಾಲೆ. ಒಂದ್ಸರಿ ಟೇಸ್ಟ್ ಮಾಡೋಣ ಯಾವ ಥರ ಐತೆ ಅಂತ.
ತುಂಬ ಅಂದರೆ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ. ಮಟನ್ ಸಾರು ಅಷ್ಟು ಟೇಸ್ಟ್ ಐತೆ. ಮಸಾಲೆ ಚೆನ್ನಾಗಿದ್ದರೆ ಯಾವ ಥರ ಸಾಂಬಾರು ಬೇಕಾದರೂ ಮಾಡ್ಬೋದು. ಮೊದಲು ಮಸಾಲೆ ಚೆನ್ನಾಗಿರಬೇಕು. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.